ವಿನಂತಿಸ್ತಾ ಇದ್ದೇನೆ. ಅವರ ಸನ್ಮಾನ ಪತ್ರವನ್ನು ಜ್ಯೋತಿ ರಮೇಶ್ ಇವರು ವಾಚಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
ಓಂ ಶ್ರೀ ಗುರುಭ್ಯೋ ನಮಃ. Neklaje Shri Kalikamba ದೇವಸ್ಥಾನ karkala ಶ್ರೀ ಕ್ಷೇತ್ರ ಶ್ರೀಮನ್ ಮಹಾರಥೋತ್ಸವದ ಸಂದರ್ಭದಲ್ಲಿ ಪರಮ ಪೂಜ್ಯ ಜಗದ್ಗುರು ಅನಂತ ಶ್ರೀ ವಿಭೂಷಿತ ಕಾಳಹಸ್ತೇಂದ್ರ ಸರಸ್ವತಿ ಮಹಾಸ್ವಾಮೀಜಿಯವರ ಆಶೀರ್ವಾದಗಳೊಂದಿಗೆ ಶ್ರೀಮತಿ ಗೀತಾಚಂದ್ರ ಆಚಾರ್ಯ ಇವರಿಗೆ ಸಮರ್ಪಿಸುವ ಸನ್ಮಾನ ಪತ್ರ. ಕುಂದಾಪುರ ತಾಲೂಕಿನ ಶ್ರೀ ಕೃಷ್ಣ Acharya ಮತ್ತು ಶ್ರೀಮತಿ ಸತ್ಯವತಿ Acharya ದಂಪತಿಗಳ ಸುಪುತ್ರಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸೊರಬದ ಚಂದ್ರಗುತ್ತಿಯಲ್ಲಿ ಜನಿಸಿ ಸೊರಬದಲ್ಲಿ ಬಿ ಎ ಪದವಿಯನ್ನು ಪಡೆದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಹುಬ್ಬಳ್ಳಿಯಲ್ಲಿ ಶಿಕ್ಷಕ ತರಬೇತಿಯನ್ನು ಪಡೆದಿರುತ್ತೀರಿ. ವೃತ್ತಿಯಲ್ಲಿ ಪವಿತ್ರವಾದ ವೃತ್ತಿಯೆಂದೆಣಿಸಿರುವ ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿರುವ ಹುಟ್ಟೂರಾದ ಸೊರಬದಲ್ಲಿ ಕಾಯಕವನ್ನು ಪ್ರಾರಂಭಿಸುತ್ತೀರಿ. ನಂತರ ಬೆಂಗಳೂರಿನ ಕನಕಪುರ ಶಾಲೆಗೆ ವರ್ಗಾವಣೆಗೊಂಡು ಸೇವೆ ಸಲ್ಲಿಸಿರುತ್ತೀರಿ. ಸರ್ಕಾರಿ ವೃತ್ತಿಯಲ್ಲಿ ವರ್ಗಾವಣೆ ಅನಿವಾರ್ಯ. ಬೆಂಗಳೂರಿನಿಂದ karkala ದುರ್ಗ ತೆಳ್ಳಾರಿನ ಕಳಂಬಳ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿ ಸಲ್ಲಿಸಿದ ನಂತರ ಎರಡು ಸಾವಿರದ ಹದಿನಾರರಲ್ಲಿ ಸಾಣೂರಿನ ಮುದ್ದಣ್ಣನಗರದ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಪ್ರಸ್ತುತ ಸೇವೆ ಸಲ್ಲಿಸುತ್ತಿದ್ದೀರಿ. ತಾನು ಸೇವೆ ಸಲ್ಲಿಸುತ್ತಿರುವ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿ ಯಶಸ್ವಿಯಾಗಿ ಶಾಲೆಯ ಮಕ್ಕಳ, ಪೋಷಕರ ಮತ್ತು ಹೆತ್ತವರ ಪ್ರೀತಿಗೆ ಪಾತ್ರರಾಗಿದ್ದೀರಿ. ಶಾಲಾ ಮಕ್ಕಳಿಗೆ ಸಂಸ್ಕಾರಯುತ ಶಿಕ್ಷಣವನ್ನು ನೀಡುವುದರೊಂದಿಗೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಉತ್ತಮ ಸಂಪನ್ಮೂಲ ವ್ಯಕ್ತಿಯಾಗಿ, ಕಾರ್ಯಕ್ರಮದ ನಿರೂಪಕಿಯಾಗಿ, ಯಕ್ಷಗಾನ ತಾಳಮದ್ದಲೆ ಕಲಾವಿದರಾಗಿ ಮತ್ತು ಮಹಿಳಾ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡಿರುವುದು ನಿಮ್ಮ ಕ್ರಿಯಾಶೀಲತೆಯ ದ್ಯೋತಕವಾಗಿದೆ. karkala ತಾಲೂಕು ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿಯಾಗಿ, ಶ್ರೀ ವಿಶ್ವಕರ್ಮ ಮಹಿಳಾ ಮಂಡಳಿಯ ಕಾರ್ಯದರ್ಶಿಯಾಗಿ, karkala ದ ಕನ್ನಡ ಜನಪದ ಪರಿಷತ್ನ ಕಾರ್ಯದರ್ಶಿಯಾಗಿ ಪ್ರಸ್ತುತ ಸೇವೆ ಸಲ್ಲಿಸುತ್ತಾ ಬರು ಬರುತ್ತಿದ್ದೀರಿ. ಪ್ರತಿ ಪತಿ ಶ್ರೀ ಚಂದ್ರ Acharya ಮತ್ತು ಪುತ್ರಿಯರಾದ ಶ್ರೇಯ ಹಾಗೂ ಧನ್ಯರೊಂದಿಗೆ ಸುಖ ಸಂಸಾರವನ್ನು ನಡೆಸುತ್ತಿರುವಿರಿ. ಆದರ್ಶ ಅಧ್ಯಾಪಕಿಯಾಗಿ ತಮಗೆ ಜಯ ಕರ್ನಾಟಕ ಸಂಸ್ಥೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಲಿನ ಜಯ ಕರ್ನಾಟಕ ಜನಪರ ಜಿಲ್ಲಾ ಶಿಕ್ಷಕಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುವುದು ನಮಗೆಲ್ಲ ಹೆಮ್ಮೆ ತಂದಿದೆ. ತಮ್ಮ ಸಾಧನೆಯನ್ನು ಗುರುತಿಸಿ ಶ್ರೀ ಕ್ಷೇತ್ರದ ಶ್ರೀ ಮನ್ಮಹಾರಥೋತ್ಸವದ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿ ಸಮಸ್ತ ಭಕ್ತ ವೃಂದದವರೊಡಗೂಡಿ ನೀಡುತ್ತಿರುವ ಸನ್ಮಾನ ಪತ್ರ ಪರಮ ಪೂಜ್ಯ ಜಗದ್ಗುರು ಅನಂತ ಶ್ರೀ ವಿಭೂಷಿತ ಕಾಳಹಸ್ತೇಂದ್ರ ಸರಸ್ವತಿ ಮಹಾಸ್ವಾಮೀಜಿಯವರ ಆಶೀರ್ವಾದಗಳೊಂದಿಗೆ ಸಮಾಜದಲ್ಲಿ ಉತ್ತಮ ಜೀವನವನ್ನು ನಡೆಸುವುದರೊಂದಿಗೆ ಉಜ್ವಲ ಭವಿಷ್ಯವನ್ನು ಕರುಣಿಸುವ ಯೋಗ ಭಾಗ್ಯವನ್ನು ಜಗನ್ಮಾತೆ ಶ್ರೀ ಕಾಳಿಕಾಂಬೆಯು ಮತ್ತು ಶ್ರೀ ವಿಶ್ವಕರ್ಮ ಪರಬ್ರಹ್ಮನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇವೆ. ಆಡಳಿತ ಮುಕ್ತೇಸರರು ಶಿಲ್ಪಿ ರಾಮಚಂದ್ರ Acharya, ಜೊತೆ ಮುಕ್ತೇಸರರು ಪಿ ರವಿ Acharya, ಸುರೇಶ್ ನಿಟ್ ಸುರೇಶ್ Acharya ನಿಟ್ಟೆ, ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಶ್ರೀ ಕಾಳಿಕಾಂಬ ಭಜನಾ ಸೇವಾ ಸಮಿತಿ karkala, ಶ್ರೀ ವಿಶ್ವಕರ್ಮ ಮಹಿಳಾ ಮಂಡಳಿ karkala, ಸಲಹಾ ಸಮಿತಿಯ ಸದಸ್ಯರು ಹಾಗೂ ಐವತ್ತೆರಡು ಗ್ರಾಮ ಕೂಡುವಳಿಕೆಯ ಸರ್ವ ಸದಸ್ಯರು, Neklaje Shri Kalikamba development trust registered Karkala. ಧನ್ಯವಾದಗಳು.
ಒಂದು ಸುಂದರ ಭಾವಚಿತ್ರಕ್ಕಾಗಿ ಎಲ್ಲ ಗ್ರಾಮುಕ್ತೇಸರರು, ವೇದಿಕೆಯಲ್ಲಿರುವವರು ಎಲ್ಲರೂ ಕೂಡ ಎದುರು ಬಂದು ಒಂದು ದಿನೇಶ್ ಅವರು ಎದುರು ಬಂದು ಒಂದು ಸುಂದರ ಭಾವಚಿತ್ರಕ್ಕಾಗಿ ತಮ್ಮನ್ನೆಲ್ಲ ವಿನಂತಿಸ್ತಾ ಇದ್ದೇವೆ. ಇದು ಇದು ಒಂದು ನಮ್ಮ ದೇವಸ್ಥಾನದ ಇತಿಹಾಸದ ಸುಂದರ ಕ್ಷಣಗಳು. ಪಂಚ ಕಸುಬುಗಳಲ್ಲಿ ಮತ್ತು ಶಿಕ್ಷಣದಲ್ಲಿ ಸಾಧನೆಯನ್ನು ಮಾಡಿದಂಥ ಆರು ಜನ ಗಣ್ಯಾತಿ ಗಣ್ಯ ಮಹನೀಯರು ಮತ್ತು ಮಹಿಳೆಯರನ್ನು ಸನ್ಮಾನಿಸ್ತಾ ಇದ್ದೇವೆ. ಈ ಪರಂಪರೆ ನಮ್ಮ ದೇವಸ್ಥಾನದಲ್ಲಿ ಬಹಳಷ್ಟು ವರ್ಷಗಳಿಂದ ನಡೆಯುತ್ತಲ್ಲಿ ಕೂಡ ವಿಶೇಷ ಸಾಧನೆಯನ್ನು ಮಾಡಿದವರನ್ನು ನಮ್ಮ ಭಕ್ತಾಭಿಮಾನಿಗಳು, ಅದೇ ರೀತಿ ಗ್ರಾಮ ಕೂಡುವಳಿಕೆ ಮುಕ್ತೇಸರರು ಸೂಚಿಸಿದಲ್ಲಿ ಅವರನ್ನು ನಾವು ಮುಂದಿನ ದಿನಗಳಲ್ಲಿ ಸನ್ಮಾನಿಸ್ತಾ ಇದ್ದೇವೆ. ಇದು ತಮ್ಮ ಸಾಧನೆಯ ಒಂದು ಗರಿಮೆಯನ್ನು ಸೂಚಿಸುವಂಥ ಒಂದು ಸಂದರ್ಭ. ಈಗ ಧನ್ಯವಾದಗಳು ಸನ್ಮಾನಿತರಿಗೆ ಮತ್ತು ಎಲ್ಲ ಅತಿಥಿಗಳಿಗೆ. ಮುಂದೆ ಸನ್ಮಾನಿತರ ಪರವಾಗಿ ಒಬ್ಬರಿಗೆ ಮಾತನಾಡಲಿಕ್ಕೆ ಅವಕಾಶ ಇದೆ. ಒಬ್ಬರು ತಮ್ಮ ಸನ್ಮಾನಕ್ಕೆ ಎಲ್ಲರ ಪರವಾಗಿ ಉತ್ತರವನ್ನು ನೀಡಬೇಕು ಅಂತ ವಿನಂತಿಸ್ತಾ ಇದ್ದೇನೆ.